ಈಗ ಕಾಂಗ್ರೆಸ್ ಪಕ್ಷ ನೋಡಿ, ಇತಿಹಾಸ ತಗೊಳ್ಳಿ. ಕಾಂಗ್ರೆಸ್ ಪಕ್ಷದಲ್ಲಿ ಯಾವ ಯಾವ ಚುನಾವಣೆ ಬರ್ತದೆ ಆವಾಗ ಕಾಂಗ್ರೆಸ್ ಪಕ್ಷ ಏನಾರ ಪ್ರಚಾರಕ್ಕೆ ಹೋದ್ರೆ ನಮ್ಮ ಸಾಧನೆಯನ್ನ ತೋರಿಸಿ ನಾವು ಮತ ಕೇಳ್ತೀವಿ. ನಾವು ಸರ್ಕಾರದಲ್ಲಿ ಇದ್ವಿ, ಇಂಥ ಕಾರ್ಯಕ್ರಮ ಕೊಟ್ಟಿದ್ದೀವಿ, ಮುಖಂಡರಾಗಿದ್ದಾರೆ, ಅವ್ರು ಯಾರು ಮುಟ್ಲಿಲ್ಲ ನಾವು. ಅಂದ್ರೆ ನಾವು ಆ ತರ ಮಾಡ್ತಾ ಇರೋದು. ಕಾಂಗ್ರೆಸ್ ಪಕ್ಷ ಅಂತ ತಗೊಂಡೋಗಿದೆ. ಇದೆಲ್ಲ ತಾವು ಏನಿಗೆ ಅರ್ಥ ಮಾಡ್ಕೊಳ್ತಾ ಇಲ್ಲ, ತಾವು ಏನಿಗೆ ಅರ್ಥ ಮಾಡ್ಕೊಳ್ತಾ ಇಲ್ಲ. ಇದೆಲ್ಲ ದೇಶ ಉಳಿಬೇಕಂದ್ರೆ ಕಾಂಗ್ರೆಸ್ ಪಕ್ಷ ಅಧಿಕಾರ ಬಂದ್ರೆ ಮಾತ್ರ ಸಾಧ್ಯ. ಕಾಂಗ್ರೆಸ್ ಪಕ್ಷ ಅಧಿಕಾರ ಬಂದ್ರೆ ಮಾತ್ರ ಸಾಧ್ಯ. ನಿಮ್ಮ ಒಬ್ಬೊಬ್ಬರದ್ದು ಒಂದು ಓಟ್ ಮುಖ್ಯ, ಒಬ್ಬೊಬ್ಬರದ್ದು ಒಂದೊಂದು ಓಟ್ ಮುಖ್ಯ. ಬಹಳ ಜನ ಏನ್ ಮಾಡ್ತಾರೆ, ಪರ್ಸೆಂಟೇಜ್ ಇಲ್ಲ. ಮೊನ್ನೆ ಒಂದು ಮೀಟಿಂಗ್ ಆಯ್ತು, ನಮ್ಮ ಇಂಟೆಲಿಜೆನ್ಸ್ ಮೀಟಿಂಗ್ ಆಯ್ತು. ಅವ್ರು ಒಂದ್ ಮಾತು ಹೇಳಿದ್ರು, ಇಲ್ಲ ಸರ್, ಬೆಂಗಳೂರು ಸಿಟಿದಲ್ಲಿ 77,000 ಮತದಾರರಿದ್ದಾರೆ. ಮೊನ್ನೆ ಚುನಾವಣೆಯಲ್ಲಿ ಸೌತ್ ನಾರ್ತ್ ಸೆಂಟ್ರಲ್ ಅಲ್ಲಿ 33,000 ಚಿಲ್ಲರೆ ಮತದಾರರು ಮತ ಹಾಕ್ಲಿಲ್ಲ, ಮತ ಹಾಕ್ಲಿಲ್ಲ ಅಂತೆ. ಮೂರು ಕ್ಷೇತ್ರದಲ್ಲೂ, ಯಾವ ಸೆಂಟ್ರಲ್ ನಾರ್ತ್ ಸೌತ್ ಅಲ್ಲಿ ಮೂರು ಕ್ಷೇತ್ರದಲ್ಲೂ ಮತ ಹಾಕಿಲ್ಲ. ಯಾರು ಮತ ಹಾಕಿದ್ದಾರೆ? ಬಿಜೆಪಿ ಮತ ಹಾಕೋದವರು ಯಾವತ್ತೂ ತಪ್ಸಲ್ಲ, ಹೋಗಿ ಮತ ಹಾಕ್ತಾರೆ ಅವರು.